ಬೇಜಾರಾಗುತ್ತೆ ನೋಡಿ. ನೋಡಿ, ಕಣ್ಣೇ ಇಲ್ಲ ಪಾಪ, ಎರಡೂ ಕಣ್ಗಳಿಲ್ಲ ನೋಡಿ. ನೋಡಿ, ಪೂರ್ತಿ ಕಂಪ್ಲೀಟ್ ಆಗಿ ಕಣ್ಣುಗಳಿಲ್ಲ.
ಪೂರ್ತಿ ಇಲ್ಲ,
ಆಪರೇಷನ್ ಮಾಡಿದ್ರು ಬರಲ್ಲ.
ಬರಲ್ಲ.
ಬಾ. ಏಯ್ ಏಯ್ ಬನ್ನಿ ಕೂತ್ಕೊಳ್ಳಿ. ದೇವ್ರ ಮಕ್ಳ ಹತ್ರ ಇವಾಗ 4 ಪಪ್ಪೀಸ್ ಇದೆ, 4 ಅದ್ಭುತವಾದಂತ ಶ್ವಾನಗಳಿದಾವೆ. ಮನುಷ್ಯರಿಗಿಂತ ನಿಯತ್ತು ಜಾಸ್ತಿ ಶ್ವಾನಗಳಿಗೆ. ಸೊ ಮನುಷ್ಯರು ನಾವು ಮಾಡಿದ ಸಹಾಯನ ಮರ್ತೋಗ್ಬಿಡ್ತಾರೆ, ಆದ್ರೆ ನಾಯಿ ಅಂದ್ರೆ ಅದು ನಿಯತ್ತು ಜಾಸ್ತಿ. ನಾವು ಮಾಡಿದ ಸಹಾಯವನ್ನ ಯಾವತ್ತಿಗೂ ಮರೆಯೋದಿಲ್ಲ. ಕೊನೆಗೆ ನಾವು ಮಣ್ಣಲ್ಲಿ ಮಣ್ಣಾಗುವಾಗ್ಲೂ ಕೂಡ ನಮ್ಮನ್ನ ನೆನ್ಸ್ಕೊಳ್ಳುವಂತ ಏಕೈಕ ಪ್ರಾಣಿ ಅಂದ್ರೆ ಅದು ನಾಯಿ. ಅದನ್ನ ನಾಯಿ ಅನ್ಬಾರ್ದು, ಏನ್ ಹೇಳ್ಬೇಕು ಗೊತ್ತಿಲ್ಲ. ಒಂದು ಅದ್ಭುತವಾದಂತ ಪ್ರಾಣಿ.
ನಾರಾಯಣ ಸ್ವಾಮಿ,
ಸೊ ಮನುಷ್ಯರಿಗೆ ನಾವು ಎಷ್ಟು ಪ್ರೀತಿ ಕೊಡ್ತೀವೋ ಅದಕ್ಕಿಂತ ಡಬಲ್ ಪ್ರೀತಿ ಇದು ನಮಗ್ ಕೊಡುತ್ತೆ.
ನಾರಾಯಣ ಸ್ವಾಮಿ.
ನಾವು ಇದನ್ನ ನಾರಾಯಣ ಸ್ವಾಮಿ ಅಂತಾನೂ ಕರಿಬೋದು. ಒಳ್ಳೇದಾಗ್ಲಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಮಂಜು ಅಣ್ಣ ಮತ್ತೆ ದೇವಣ್ಣ ಅವ್ರು ಬಂದಿದ್ದಾರೆ. ಬಹಳ ಸಂತೋಷ ಆಗತ್ತೆ ನೋಡಿ. ಗ್ರೇಡನ್ ಇದು ಬಂದ್ಬಿಟ್ಟು ಎಷ್ಟು ತಿಂಗಳು ಮರಿ ಅಣ್ಣ ಇದು?
7 ತಿಂಗಳು ಮರಿ.
7 ತಿಂಗಳು ಮರಿ. ಯಾಕೆ ಆಶ್ರಮ ಕರ್ಕೊಂಡ್ ಬರ್ತಾ ಇದೀರಾ?
ನಾವು ಇಷ್ಟು ದಿನ ಸಾಕಿದ ಇದ್ರ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ.
ಹಾ, ಎರಡು ಕಣ್ಣು ಕಂಪ್ಲೀಟ್ ಆಗಿ ಎರಡು ಕಣ್ಣು ಕಾಣಲ್ಲ.
ಎರಡು ಕಣ್ಣು ಕಾಣಿಸಲ್ಲ ಪೂರ್ತಿ, ಎರಡೂ ಕಾಣಲ್ಲ,
ಸ್ನೇಹಿತರೆ, ಇದಕ್ಕೆ ಕಂಪ್ಲೀಟ್ ಆಗಿ ಎರಡು ಕಣ್ಗಳು ಕಾಣಲ್ವಂತೆ. ನೋಡೋಣ ಇರಿ, ಒಂದ್ ನಿಮಿಷ ತೋರಿಸ್ತೀನಿ. ಐ ನೋಡಿ, ಎರಡು ಕಣ್ಣುಗಳೇ ಇಲ್ಲ ನೋಡಿ, ಕಣ್ಣಿನ ಗುಡ್ಡೆನೇ ಇಲ್ಲ ಎರಡು. ನೋಡಿ, ಈ ಕಣ್ಣು ಆಪರೇಷನ್ ಮಾಡಿಸಿದ್ರು ಬರಲ್ಲ ಸರ್ ಇದಕ್ಕೆ.
ಬರಲ್ಲ.
ನೋಡಿ, ಇದನ್ನ ಎಷ್ಟು ಕಾಪಾಡಿದ್ದಾರೆ ಅಂದ್ರೆ ಇವರು ನೋಡಿ, ಈ ಬ್ರೀಡ್ಗೆ ಅಂದ್ರೆ ಇದು ಗ್ರೇಡನ್ ಅಲ್ಲ, ಗ್ರೇಡನ್ ಇದು ಈ ಒಂದು ಬ್ರೀಡ್ಗೆ ಇದನ್ನ ನಾಯಿ ಮರಿಗೆ ನೋಡಿ, ಇದಕ್ಕೆ ಕಣ್ಣೇ ಇಲ್ಲ, ಕಂಪ್ಲೀಟ್ ಆಗಿ ಕಣ್ಣುಗಳೇ ಇಲ್ಲ. ಸೊ ಆದ್ರೂ ಕಣ್ಣಿಲ್ಲ ಅಂದ್ರೂ ಕೂಡ 8 ತಿಂಗಳು ಇದನ್ನ ಕಾಪಾಡಿ ಇಷ್ಟು ದೊಡ್ಡದು ಮಾಡಿದ್ದಾರೆ. ಇವಾಗ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರತಕ್ಕಂಥ ದೇವರ ಮಕ್ಕಳಿಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ. ಮಂಜಣ್ಣವ್ರಿಗೆ ಮತ್ತೆ ದೇವಣ್ಣವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಯಾಕೆ ಒಳ್ಳೇದ್ ಮಾಡ್ಬೇಕು ಅಂದ್ರೆ ನೋಡಿ, ಕಣ್ಣಿರೋಂಥವ್ರನ್ನೇ ನೋಡ್ಕೊಳ್ಳೋದಕ್ಕಾಗಲ್ಲ, ಅಥವಾ ಕಣ್ಣಿರೋ ನಾಯಿಗಳಾಗಿರ್ಬೋದು, ಕಣ್ಣಿರೋ ಮನುಷ್ಯರುಗಳಾಗಿರ್ಬೋದು ನೋಡ್ಕೊಳಕ್ಕಾಗಲ್ಲ. ಅಂತದ್ ಕಣ್ಣೇ ಇಲ್ದಿರೋಂತ ಒಂದು ನಾಯಿ ಮರಿನ ಎಷ್ಟು ಮುದ್ದಾಗಿ, ಎಷ್ಟು ಸ್ವೀಟ್ ಆಗಿ, ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ಅಂದ್ರೆ ಒಳ್ಳೆ ಇಂಗ್ಲಿಷ್ ಹುಡುಗಿ ಇದ್ದಂಗಿದೆ ಇದು. <laughs> ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿ ಸಾಕಿದೀರಾ ಅನ್ಸುತ್ತೆ ನನ್ಗೇನೋ. ನೋಡಿ.
ಅದಕ್ಕೆ ಕಣ್ಣೇ ಇಲ್ವಲ್ಲ, ಹೆಂಗ್ ಮೇಂಟೈನ್ ಮಾಡ್ತಿದ್ರಿ ಇದನ್ನ ನೀವು?
ಹಿಂಗೆ ಮೇಂಟೈನ್ ಒಬ್ಬರು ಮುಟ್ಟಿದ್ರೆ ಮಾತ್ರ ಗೊತ್ತಾಗುತ್ತೆ, ಏನು ಗೊತ್ತಾಗಲ್ಲ.
ಈಗ ಮುಟ್ಟಿದ್ರೆ ಮಾತ್ರ ಗೊತ್ತಾಗತ್ತೆ ಅದಕ್ಕೆ ಎಲ್ಲಿದೀವಿ ಏನು ಗೊತ್ತಾಗಲ್ಲ
ಮುಟ್ಟಿದ್ರೆ ಬರುತ್ತೆ, ಇಲ್ಲಾಂದ್ರೆ ಇಲ್ಲ.
ಅಷ್ಟೇ. ಯಾರು ಏನು ಅಂತ ಪ್ರಪಂಚನೇ ನೋಡಿಲ್ಲ ಅದು.
ನೋಡಿಲ್ಲ, ಮರಿಯಿಂದ ನೋಡಿಲ್ಲ ಅದು.
ನೋಡಿ, ಮರಿಯಿಂದನೂ ಇದು ಪ್ರಪಂಚನೇ ನೋಡಿಲ್ಲ ಇದು.
ಒಂದು ತಿಂಗಳು ಮರಿಯಿಂದ ಸಾಕಿದ್ವಿ.
ಹಾ, ನೀವು ತಗೊಳ್ಳುವಾಗ ಗೊತ್ತಾಗಿಲ್ವಾ ನಿಮ್ಗೆ ಕಣ್ಣು ಇದೆ ಇಲ್ಲ ಅನ್ನೋದು?
ಕಣ್ಣು ಬರುತ್ತೆ ಅದು ಇದು ಅಂತ ಹೇಳಿದ್ರು, ತೋರಿಸ್ಬಿಡು, ಹಂಗೆ ಸಾಕಿದ್ವಿ.
ಹಾ, ದುಡ್ಡು ಕೊಟ್ಟು ತಗೊಂಡಿದ್ದ ನೀವು?
ಅದು ದುಡ್ಡು ಕೊಟ್ಟು ತಗೊಂಡಿದ್ವಿ.
ಹೌದಾ? ಈಗ ಇಲ್ಲಿಗೆ ಯಾಕೆ ಕೊಡ್ತಾ ಇದ್ದೀರಾ?
ಇಲ್ಲಿ ಸಾಕೋಕ್ಕಾಗಿಲ್ಲ, ಈಗ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಆಶ್ರಮ.
ಹೌದಾ? ಸ್ನೇಹಿತರೆ ನೋಡಿ, ಇದನ್ನ ನಮ್ಮ ಆಶ್ರಮಕ್ಕೆ ಉಡುಗೊರೆ ಹಾಕಿ ಕೊಡ್ತಾ ಇದ್ದಾರೆ. ಬಹಳ ಬೇಜಾರಾಗತ್ತೆ ನೋಡಿ. ನೋಡಿ, ಕಣ್ಣೇ ಇಲ್ಲ ಪಾಪ, ಎರಡೂ ಕಣ್ಗಳಿಲ್ಲ ನೋಡಿ. ನೋಡಿ, ಪೂರ್ತಿ ಕಂಪ್ಲೀಟ್ ಆಗಿ ಕಣ್ಣುಗಳಿಲ್ಲ.
ಪೂರ್ತಿ ಇಲ್ಲ,
ಆಪರೇಷನ್ ಮಾಡಿದ್ರು ಬರಲ್ಲ, ಇರೋವರೆಗೂ ಹಿಂಗೆ ಇರುತ್ತೆ.
ಬರಲ್ಲ, ಹಂಗೆ ಸಾಕು.
ಇದೇ ಪ್ರೀತಿ ಕೊಟ್ಟು ಸಾಕ್ಬೇಕು ಅಲ್ವಾ? ಓಯ್, ಏನ್ ಹೆಸರು ನಿಂದು?
ಹೆಸರು ನೀವೇ ಕಟ್ಬೇಕು, ನೀವೇ ಇಡ್ಬೇಕು ಹೆಸರು.
ಹೆಸರು ಇಟ್ಟಿಲ್ವಾ? ಆಯ್ತು, ಒಂದು ಅದ್ಭುತವಾದ ಹೆಸರಿಡೋಣ ಬಿಡಿ. ಚೆನ್ನಾಗಿದೆ ತಮ್ರ. ಇದು ಕೂಡ ಉಡುಗೊರೆ ಕೊಟ್ಟಿದ್ದು. ಹಾ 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 ಫ್ರೆಂಡ್ಸ್, ಇವಾಗ ಬೈಲ್ ಬಾ ಬೈಲ್.
ಜಿಮ್ಮಿ
ಓ, ಇಲ್ಲೊಬ್ಬ ಒಂದು ಅಡಿಲಿ ಬರೋ. ಒಬ್ಬಿಬ್ರಲ್ಲ ನಮ್ಮ ಆಶ್ರಮದಲ್ಲಿ ಇರೋರು, ಕಾಲಡಿಯಿಂದ ಕೈ ಅಡಿಯಿಂದ ಎಲ್ಲ ಕಡೆಯಿಂದನೂ ಬರ್ತಾರೆ. ಬರ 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 ಬರ, ಅಯ್ಯೋ, ಬಾರ ಬಾರ ಬಾರ. ಇವನೊಂದು ಮಗು ಇದ್ದಂಗೆ ಇವನು. ಬರ ಬೈ, ಮೇಲ್ ಬಾ ಮೇಲ್ ಬಾ. ಹ್ಞೂ ಕೈ ಎದುರು ಬೇಡ, ಬರೋ, ನೀನು ಮಾಡಲ್ಲ. ಹ್ಞೂ
ಯಾವ್ದೋ ಹೊಸ್ದಾಗಿ ಬಂದ್ಬಿಟ್ಟಿದೆ ನೋಡ್ತೈತೆ.
ಹ್ಞೂ ಕಾಲಡಿಯಿಂದ ಕೈ ಅಡಿಯಿಂದ ನಮ್ಗೊಂದೇ ಒಂದು ಆಸೆ ಇದೆ ಅಣ್ಣ, ಯಾರಾದ್ರೂ ಕತ್ತೆ ತಂದ್ಕೊಡ್ರಪ್ಪ ದಯವಿಟ್ಟು. ಕತ್ತೆ ಬೇಕು ನನ್ಗೊಂದು, ಕತ್ತೆ ಇದಾಕ್ಬೇಕು ಅಂದ್ರೆ ಬಹಳ ಆಸೆ. ಸೊ ದಯವಿಟ್ಟು ಯಾರಾದ್ರೂ ಒಂದ್ ಕತ್ತೆ ಮರಿನ ತಂದ್ಕೊಡಿ, ತುಂಬಾ ಇಷ್ಟ ನನ್ಗೆ. ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಕತ್ತೆ ಅಂದ್ರೆ ನಂಗೆ ಬಹಳ ಇಷ್ಟ. ಸೊ ಎಲ್ಲಾದ್ರೂ ಒಂದಿದ್ರೆ ಯಾರಾದ್ರೂ ತಂದ್ಕೊಡೋದಿದ್ರೆ ದಯವಿಟ್ಟು ಕತ್ತೆ ತಂದ್ಕೊಡಿ ದಯವಿಟ್ಟು. ಸೊ ದಯವಿಟ್ಟು ನೋಡಿ, ಖುಷಿ ಆಗುತ್ತೆ. Thank you so much ಅಣ್ಣ, ಒಳ್ಳೇದಾಗ್ಲಿ. ಈ ಥರದೊಂದು ಅದ್ಭುತವಾದಂಥ ಒಂದು ತಂದ್ಕೊಡಿ ಉಡುಗೊರೆ ಇದು. ಈಗ ಚೆನ್ನಾಗಿರೋ ನಾಯಿಗಳನ್ನ ಅಥವಾ ಚೆನ್ನಾಗಿರೋ ಪಪ್ಪೀಸ್ನ ತಂದ್ಕೊಡೋದು ದೊಡ್ಡ ವಿಷಯ ಅಲ್ಲ, ಬಟ್ ಇದೊಂದು ವಿಶೇಷವಾಗಿದೆ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರೀತಿಯಿಂದ ನೋಡೋಕೆ ಟ್ರೈ ಮಾಡ್ತೀನಿ, ಆಯ್ತಾ? ಆಯ್ತು. ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಚೆನ್ನಾಗಿ ಸಾಕು, ಬಂದು ಚೆನ್ನಾಗಿ ಮೇಂಟೈನ್ ಮಾಡೋದು.
ಆಯ್ತು, ಇರ್ತಾನೆ, ಊಟ ತಿಂಡಿಗೆ ಏನು ಕೊರತೆ ಇಲ್ಲ.
ಚೆನ್ನಾಗಿ ಸಾಕ್ತೀರ.
Thank you ಅಣ್ಣ. ಹಾ, ಒಳ್ಳೇದಾಗ್ಲಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಂಗೊಂದು ಕತ್ತೆ ಮರಿ ಇದ್ರೆ ಎಲ್ಲಾರು ದಯವಿಟ್ಟು ನಂಗೊಂದು ತಂದ್ಕೊಡಿ, ತುಂಬಾ ಇಷ್ಟ ನನ್ಗೆ. ಯಾರು ಕತ್ತೆ ಮರಿ ತಂದ್ಕೊಡ್ತೀರೋ ಅವ್ರಿಗೊಂದು ಅದ್ಭುತವಾದ ಉಡುಗೊರೆ ಕೊಡ್ತೀನಿ ಏನಾದ್ರು. <laughs> Thank you. ಹಂಗೆ ಒಂದು ಫೋಟೋ ಇಟ್ಕೊಂಡ್ಬಿಡೋಣ ಲೈನಾಗಿ.
ಕೂತ್ಕೊಳ್ಳಿ.
ಬರ.